ಹೌದು, ಸೀರಿ ಒಳಗ ಖಾಲಿ ಸ್ವಾರಿ ಇರ್ಬೋದು, 18 ಪುರಾಣ ಅದಾವೇನೋ ಅದರಾಗ. ಹಿಂಗ ಹೇಳಿ ವಾದಿ ನಂದಿ ಹಿಂದಿನ ಊರಾಗ. ನೋಡಿ ಏನ್ ಕೇಳ್ತಾಳ, ಬಾ ಚಂದ ಕೇಳ್ಯಾಳ.
ಹೌದು ಹೌದು, ಕೇಳಕತ್ತಾಳ.
ಬಾ ಚಂದ ಕೇಳ ತಮ್ಮ
ಹಾ ಹಾ,
ಸಾವಕಾಶ ಹೋಲ್ರಿ ಗಾಡಿ.
ಎಲ್ಲಾ ಬಿಡುಗ.
ಅರ್ಜುನ ಸೀರಿ ಯಾಕೆ ಕೊಟ್ಟ,
ಹಾ ಹಾ
ಹಾ
ಭೀಮ ಸೀರಿ ಯಾಕೆ ಕೊಟ್ಟ,
ಹೌದು
ವಿಷ್ಣು ಯಾಕೆ ಕೊಟ್ಟಾಣ?
ಭಸ್ಮಾಸುರ ಹೊಡಿಬೇಕಾರ ನಿಮಗೆ ವಿಷ್ಣು ಯಾಕೆ ಸೀರೆ ಉಟ್ಟಾನ?
ಹೌದು,
ಹೌದೌದೌದು.
ಬಾ ಚಂದ ಕೇಳ್ಯಾಳ.
ಒಮ್ಮೆ ಹೊರಿ ಕಟ್ಕೊಂಡು ಬಂದಾಳ.
ಯಾವಾರ ಬ್ಯಾರೆ ಬ್ಯಾರೆ ತಂಗಿ ನಿನಗ ಆಹನ ನಿಲ್ಕುದಿಲ್ಲ, ಸುಮಾರು ಕೈ ಸಾಕ್ ಹೋಗ್ಬೇಡ.
ಹೌದು
ಮಲ್ಲಿಕ್ ಯಾವ ಮೆಟ್ಟಲಾಗಿದ್ದಿ ಪದಾನು ಮುಂದ ನೀರ್ ನೀರಾಕರ ಹಚ್ಚ ಕಡೆ ಅದ
ಹಾ ಹಾ, ಪದ ನೋಡ್ರಿ ನಿರಾಕಾರ ಹೆಚ್ಚಿ,
ಹಚ್ಚಿ
ಹೌದು,
ಆ ಸೀರೆ ಹುಟ್ಟ ನೀವು ಸೀರೆ ಹುಟ್ಟಾಗ
ಮೊದಲು ಹೊಡೆದ ಬಂದಿಲ್ಲ, ಮತ್ತು ಸೀರೆ ಹುಟ್ಟದಕ್ಕೆ ಬಂದಿ.
ಆಕಾರದಾಗ ಬಂದಿ ಮತ್ತ
ಬಂದಿ.
ಹೌದಾ?
ಹಾ ಹಾ, ಹೌದು.
ನಿರಾಕಾರದಾಗ ಹಚ್ಚಿ ಪದ ಹಂಗ ಮ್ಯಾಲ್ಕ ಹೋಗ,
ಹಾ ಹಾ
ನೀರಾಕಾರದಾಗ ಮಾತಾಡ.
ಮ್ಯಾಲ್ಕ ಹೋಗಿ ಮಾತಾಡಿ ಅಂತಂದ್ ಮುರಿದ್ ಬಾರ ಮುರ್ದಾರ ಅನ್ನ.
ಹಾ ಹಾ,
ಮತ್ ಹಚ್ಚುದ್ ನಿರಾಕಾರ ಮಾತಾಡ್ದ ಆಕಾರ
ಚಟ ಸುಮಾರ್ದಾವ್ ಕಲ್ಸಾಟ್ ಮಾಡ್ತಾವ.
ಎಲ್ಲ ಕಲ್ಸಾಡ್ ಪಲ್ಸಾಡ್ ಮಾಡಿ ಬಂದ್ಬಿಡು.
ಹೆಂಗೋ.
ಹಿಂಗ ಹೇಳಿ ವಾದಿನಂತಿ ಹಿಂದಿನ ಊರಾಗ, ಇಂದ ಬಂದ ಸಿಕ್ಕಿ ನನ್ನ ಕೈಯಾಗ. ಹೇ ಸಿಕ್ಕಿ ಕೈಯಾಗ ನಿನ್ನ ರೆಕ್ಕಿ ಕೇಳತನ ಪಾರಾಗ ಇಲ್ಲರಾಗ. ಹೌದು, ಸಿಕ್ಕಿ ಕೈಯಾಗ ನಿನ್ನ ರೆಕ್ಕಿ ಕೇಳತನ ಪಾರಾಗ ಇದರಾಗ. ಸರ್ವ ಸಂಪತ್ತ ಹುಟ್ಟದಂತಿ ಸೀರ್ಯಾಗ, ನನ್ನ ಹೋರಿ ಬೋಯಾಡಿಲ್ಲೇನದರಾಗ. ಏ ಹೋರಿ ಬೋರ್ಯಾಡಿದಾಗ ಸ್ವಾರಿ ತುಂಬೈತಿ ಸೃಷ್ಟಿ ತಯಾರಾತು ಆಮ್ಯಾಲ. ಹೌದು, ಹೋರಿ ಬೋರ್ಯಾಡಿದಾಗ ಸ್ವಾರಿ ತುಂಬೈತಿ ಸೃಷ್ಟಿ ತಯಾರಾತು ಆಮ್ಯಾಲ.
ಹಿಂಗಾತು ಸೀರೆ ಹುಟ್ಟೈತಿ ಜಗತ್ತದಾಗ, ಜಗತ್ತಾಗ ಹುಟ್ಟೈತಿ ಹುಟ್ಟೈತಿ ಅಂತ ಹೇಳ್ಕೊತ ಅಲ್ಲ.
ಹಾ ಹಾ, ಸೀರ್ಯಾಗ ಸೀರ್ಯಾಗ ಹುಟ್ಟೈತಿ.
ಸೀರ್ಯಾಗ ಹುಟ್ಟೆ ಸೀರ್ಯಾಗ ಹುಟ್ಟೈತಿ ಅಂತ ಹೇಳ್ಕೊತ ಅಲ್ಲ.
ಹಾ ಹಾ, ಹೌದು.
ನನ್ಗೊಂದು ಮಣಿ ಹುಚ್ಚ ಹಿಡಿತದ. ಹೌದಿಲ್ಲ?
ಹಾ ಹಾ,
ಸೀರ್ಯಾಗ ಹುಟ್ಟೈತಿ ಅಂತ ಹೇಳ್ತಾರೆ ಇವ್ರು ಹೆಣ್ಮಕ್ಳು ಆಡೋರೆಲ್ಲ.
ಹೌದು.
ಯಾ ಸೀರ್ಯಾಗ ಇರ್ಬೇಕಂತ ಹೇಳಿ ಚರ್ಚನ್ಕ್ ಹೋದ್ನ ಮೊನ್ನೆ.
ನೀನ ಎದಕ್ಕ?
ಆ ಸೀರೆ ತಗೊಳಕ ಅಲ್ಲಿ ದೊಡ್ಡ ಅಂಗಡಿ ಐತ್ಲ ಬಾಹುಬಲಿದ ಅಂತೇಳಿ, ಅಲ್ಲಿ ಹೋದ್ನಿ.
ಹೌದು. ಹಾ ಹಾ
ಸೀರೆ ತೆಗಿ ಅವ್ನು ಕೇಳಿನ್ಯ, ಸೀರೆ ತೆಗ್ತದೋಗಿಪ್ಪ ಅಂತೇಳಿ.
ಹಾ ಹಾ
ಅವ್ನು ತೆಗೆದೋಗ್ಯಾವ, ನಾ ಬಿಚ್ಚಿ ಬಿಚ್ಚಿ ನೋಡವ.
ಹಾ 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 ಹಾ,
ಅವ್ನು ತೆಗೆದೋಗ್ಯಾವ, ನಾ ಬಿಚ್ಚಿ ಬಿಚ್ಚಿ ನೋಡವ.
ಯಾಕ?
ಆ ಸೀರೆ ಡಾಗೆಲ್ಲ ಮುಗಿತಿ.
ಹಾ ಹಾ,
ಆ ಮಾಲಕ್ ಬಂದು ಗಲ್ಲೆ ಮೇಲೆ ಕೂತಾವ.
ಏನಂದ?
ಏ ಕಾಕ ಅಂದವ.
ಹಾ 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 ಹಾ, ಹೌದು.
ಯಾಕ್ರಿ ಅನ್ಯ, ಏನ್ ಬೇಕು ನಿನಗ ಅಂದವ. ಇಲ್ರಿ, ಮತ್ ನಾವು ಜನಪದ ಕಲಾವಿದ, ಮತ್ ನಾನು ನಿಮ್ಮಲ್ಲಿ ಹಾಡು ಹೆಣ್ಮಕ್ಳೆಲ್ಲ ಜಗತ್ತೆಲ್ಲ ಹುಟ್ಟೈತೆ ಸೀರ್ಯಾಗ ಸೀರ್ಯಾಗ ಅಂತ ಅನ್ನಕತ್ತಾರ.
ಹಾ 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 ಹೌದು.
ನಿಮ್ಮ ದೊಡ್ಡ ಅಂಗಡಿ ಐತಿ, ಯಾ ಸೀರ್ಯಾಗಲ್ಲ ಹುಟ್ಟೈತಿ ಜಗತ್ತಂತ ನೋಡಾಕತ್ತ ನನ್ನ ನಾನಿ.
ಹಾ ಹಾ ನೀ ಅಂದೆ.
ಅವ ಮಾಲಕಂದ ಏನ್ ಹುಚ್ಚದಿವೋ ಮಾರಾಯಣಿ ಅಂದ.
ಹಾ ಹಾ ಹೌದು ಹೌದು.
ಯಾಕ್ರಿ ನಮಸ್ಕಾರ ಸಾವ್ಕಾರ ಅನ್ಯ.
ಹಾ ಹಾ
ಹುಚ್ಚಿಯ ಸೀರ್ಯಾಗ ಹುಟ್ಟಬೇಕಾರ ಅಪ್ಪನ ಔಷಧ ಆ ಸೀರ್ಯಾಗ ಬೀಳ್ಬೇಕ, ಅಂದ ಜಗತ್ ಹುಡ್ತದ ಸೀರ್ಯಾಗ ಹಂಗ ಹುಟ್ಟಾಕ ಸಾಧ್ಯ ಇಲ್ಲ ಹುಚ್ಚಿ.
ಹಾ ಹಾ ಹೌದ.
ಯಾವಾಗ ಮಳ್ಳ ಹಂಗ ಹೇಳ್ಬೇಕ್ ನೀನು
ಆ ಹಾಡು ಹುಡುಗಿ ಕುಂಡಿಗೆ ಬುದ್ಧಿ ಇಲ್ಲ, ಹೋಗಿ ಹೇಳಕ್ಕೆ ಅಂತ ಅಂದವ.
ಆಕಿ ಹೇಳ ನಾವು.
ಹಾ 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 ಹಾ
ಅದಕ್ಕ ಈ ಜಗತ್ತು ಸೀರ್ಯಾಗ ಹುಟ್ಟಬೇಕಾರ ಅಪ್ಪನ ಬಾಟ್ಲ್ಯಾಗ ನಾವು ಔಷಧ ಸೀರ್ಯಾಗ ಬೀಳ್ಬೇಕ, ಅಂದ ಜಗತ್ತು ಉದ್ಧಾರ ಆಕತಿಲ್ಲ, ಉದ್ಧಾರ ಆಗುದಿಲ್ಲ.
ಹೌದ್.
ಹಾಲು ಒಂದು ಕೊಪ್ಪರಿಗೆ ಇರ್ಲಿ ಅವ, ಹೆಪ್ಪ ಅಂತ ಚಮಚೆ ಬೇಕದಕ್ಕೆ
ಹಾ ಹಾ ಹಾ
ಹೇ ಬರೀ ಬಟ್ಟೆ ಐತಿ ಅದ್ರ ತುರ್ಕಿ ಸಾಕ, ಹೆಪ್ಪಗ ಹೋಗ್ತತಿ.
ಸಾಕ.
ಹೆಪ್ಪಾಕತ್ತೆ.
ಚಮಚ ಹಾಕೋಂಗಿಲ್ಲ,
ಹಾ ಹಾ
ಹಾ
ಇದ್ರಾಗ ಎದ್ದು ಹೋಗಿ ಅದ್ರ ತುರ್ಕಿರ್ ಸಾಕ, ಅದ್ ಹೆಪ್ಪಗಟ್ಟೆ ಅಷ್ಟು ಬೇಕ,
ಹೌದು ಹೌದು
ಹಾ ಹಾ ಆಗುದಿಲ್ಲ.
ಅಷ್ಟೆಲ್ಲ ಏನು ಗರ್ಭ.
ಮಾಲಿಂಗಪುರ ಜಾಹೀರ ನಾಡಾಗ ಕವಿಗಳ ಹುಟ್ಟತಾವರಿ ಹಿಂಗ. ಹೇ ಮಾಲಿಕ ಸಾಹೇಬ ಈಕಿಗೆ ಹೇಳತಾನ ಮಾರಿ ಮಾಡ್ಯಾಳೋ ತೆಳಗ. ಹಾ ಮಾಲಿಕ್ ಸಾಹೇಬ ಈಕಿಗೆ ಹೇಳತಾನ ಮಾರಿ ಮಾಡ್ಯಾಳೋ ತೆಳಗ. ಅಲ್ಲಿ ಇಲ್ಲ ಇಲ್ಲಿ ಇಲ್ಲ ಸುಳ್ಳ ಯಾಕೆ ಹೇಳ್ತಿ?
ಹೌದು.
ನಿರಾಕಾರ ನಿರಬೈಲದ ಅಚ್ಚಿ ಕಡೆ ಇದ್ದಾಳ ಆದಿಶಕ್ತಿ.
ಆದಿಶಕ್ತಿ.
ಹೌದೌದು, ಅವಾಗ ನಿಮ್ಮ ಅಪ್ಪ ಎಲ್ಲಿದ್ದಂತ ಕೇಳ್ತಾಳ.
ಹೌದು.
ಹಾ ನನಗೊಂದ್ ಸ್ವಲ್ಪ ಇದ್ರ ಸಂಶಯ ಬಂದೈತಿ.
ನಾನ ಇದ್ದಾಕೆ ಅಂತ
ಇದ್ರ ಓದಿದವರು ಬಹಳ ಮಂದಿ ಇದಾರ,
ಏನ್ರಿ ಅದು ಸಂಸ್ಥೆ? ಹೌದು.
ಎಲ್ಲಿ ಸಮಸ್ಯೆ ಬರ್ತತಿ
ಇದ್ರ ಕಲಾವಿದರು ಬಹಳ ಮಂದಿ ಇದಾರು.
ಅದಾರ
ಹಾ
ನಿರಾಕಾರ ನಿರ್ಬೈಲದ ಅಚ್ಚಿ ಕಡೆ ಆದಿಶಕ್ತಿ ಆಕಿ ಯಾವ ಹಾಕಿದಾಳು, ಅದು ಯಾವ ಪುರಾಣದಾಗ ಬರ್ತೈತಿ
ಆಕೆ ಹೆಸರೇನ
ಬೇಕಲ್ಲ.
ಇಲ್ಲಿ ಹೇಳ್ತತಿ, ನಿರಾಕಾರ ಹಚ್ ಕಡೆ ಇದ್ದಾವ ಓಂ ಒಬ್ಬ ಇದ್ದಾವ, ಓಂ ಶಕ್ತಿನ ಬಿಟ್ರೆ ಮತ್ತೇನಿಲ್ಲ ಅಂತ ಹೇಳ್ತತಿ.
ಹಾ ಹಾ ಹಾ
ವೇದ ಶಾಸ್ತ್ರ ಹೇಳ್ತತಿ, ಪುರಾಣ ಪುಸ್ತಕನು ಹೇಳ್ತಾವ.
ಹೌದು
ಮತ್ತ ಈಗ ಬಂದಾಳ ನೀರ್ ನಿರಾಕಾರ ಹಚ್ ಕಡೆ ನಾ ಅದನ್ನ ಅಂತ ಹೇಳ್ತಾಳ.
ಹೌದೌದು.
ನೀರ್ ನಿರಾಕಾರ ಹಚ್ ಕಡೆ ಯಾರು ಯಾವ ಕಡೆ ನಿರಾಕಾರ ಹಚ್ ಕಡೆ ಆಕೆ ಹೆಸರೇನ ಯಾವ ಪುರಾಣದ ಬರ್ತತಿ?
ಹಾ ಹಾ ಹೌದೌದು.
18 ಪುರಾಣದೊಳಗ ಇರ್ಬೇಕ, ಯಾವ ಸೃಷ್ಟಿ ಬರದ ಮ್ಯಾಲ ಚರಿತ್ರೆ ಇರ್ಬೇಕ.
ಹಾ ಹಾ ಹೌದು.
ನೀ ಎಲ್ಲಾರು ನಾನು ಪುರಾಣ ಬರ್ತು, ನೀವು ಪುರಾಣ ಬರ್ತಾನ, ನೀವು ನಾನು ಬರ್ದ ಪುರಾಣ ನನಗೆ ಬೇಕಾಗಿಲ್ಲ.
ಹಾ ಹಾ ಹೌದು
ಯಾಸನ್ ಮ್ಯಾಗ ಹೆಡ್ಲೈನ್ದಾಗ ಇರ್ಬೇಕ, ಅಂತ ಚರಿತ್ರೆ ತಂದು ತೋರ್ಸ್, ಇದ್ರ ನಮ್ಮ ಹೋದಾಳ ಅಂತ ಹೇಳಿ.
ಹೌದು. ತೋರ್ಸ್. ಹೌದೌದು.
ನಿನ್ ಬಿಡಾಕಿಲ್ಲ ಮಗಳ, ನಿನ್ನ ಮೈ ತೊಳೆದ್ ಕೈ ಬಿಟ್ಟು ಮೈ ನೋಡು ಏನಾಕತಿ ಆಗ್ಲಿ.
ಹಾ ಹಾ ನೋಡು ನೀನಂತಾಳ.
ಅನಂತ ನಾಮ ಅನಂತ ಕೋಟಿ ಅಂದಿಗಿಂದಿಗಿದ್ದವ ನಮ್ಮ ಜಗ ಬರಿತಾ ಹುಡುಗಿ, ಅಂದಿಗಿಂದಿಗಿದ್ದವ ಜಗ ಬರಿತಾ.
ನನ್ನ
ನಿರಾಕಾರ ಅಚಿ ಕಡೆ ಆದಿ ನಾರಾಯಣ, ಯಾರು ಇಲ್ಲ ನೋಡ ಅವನ ಹೊರತ.
ಆಗಿ ಆಗ
ನಿರಾಕಾರ ಆಚಿ ಕಡೆ ಆದಿ ನಾರಾಯಣ, ಯಾರು ಇಲ್ಲ ಅವನ ಹೊರತ.
ಆಗಿ ಆಗ
ಹಾಲದಲಿ ಮ್ಯಾಲೆ ಅಡ್ಡ ಮಲಗಿದಾನು, ನೀರಿನ ಮ್ಯಾಲೆ ನಿಜ ಭಗವಂತ ನೀರಿನ ಮ್ಯಾಲೆ ನಿಜ ಭಗವಂತ. ಹೊತ್ತ ತಿರುಗು ನೋಡಿ ಹೆಂಗ ತಗದ ನಿತ್ಯ ಕಾಲದಲ್ಲಿ ಈಕಿನ ಹೊತ್ತ ತಿರುಗುದಕ್ಕ ಆದಿಶೇಷನ ಅದಾನ ಸಿದ್ಧಾಂತ ನಾನು.
ಹೌದೌದ, ಸಿದ್ಧಾಂತ ಅವಾದಲ್ಲ.
ಹೌದಲ್ಲ, ಆಗ ಹೇಳ್ತಾ ನಿತ್ಯ ಕಾಲದಲ್ಲಿ ಹೊತ್ತ ತಿರುಗುದಕ್ಕ ಆದಿಶೇಷನ ಸಿದ್ಧಾಂತ.
ಇವ್ರು ಸಿದ್ಧವೇನಿಲ್ಲ ಅಲ್ಲಿ. ಸಿದ್ಧವನೇನ್ ಕೆಲಸ, ಸಿದ್ಧವನೇನ್ ಕೆಲಸ ಇಲ್ಲ. ಆಗ ಆಗಿ ಆಗ
ಜಪ ಮುಗಿಸಿಕೊಂಡ ಜಗತ್ತ ಸಲವಿದಾನು, ಹೇ ವಿಷ್ಣು ಅವತಾರ ತೊಟ್ಟ ತಾನಿಂತ ಕೇಳ, ವಿಷ್ಣು ಅವತಾರ ಕೊಟ್ಟ ತಾನಿಂತ. ಲಕ್ಷಾದಿ ಜನರನ್ನು ತಕ್ಷಣ ಎಬ್ಬಿಸಿಕೊಂಡ ಮೋಕ್ಷ ಕೊಡು ದೇವ ಏಕಾಂತ. ಲಕ್ಷಾದಿ ಜನರನ್ನು ತಕ್ಷಣ ಎಬ್ಬಿಸಿಕೊಂಡ ಮೋಕ್ಷ ಕೊಡು ದೇವ ಏಕಾಂತ.
ಆಗಿ ಆಗ ಆಗಿ ಆಗ
ಅಂದಿಗಿಂದಿಗಿದ್ದವ ನಾರಾಯಣ, ನಮ್ಮ ನಾರಾಯಣ, ನಮ್ಮ ನಾರಾಯಣ.
ನಾರಾಯಣ ನಾರಾಯಣ.
ಬಪ್ಪದ ಮಾಡವ ಪರದೇನ,
ಗಿಯ ಗಿಯ
ಅವನಿಗಿಲ್ಲ ನೋಡ ಜನನ ಮಾರಣ, ಜನನ ಮಾರಣ.
ಮರಣ ಮರಣ.
ಅವನಲ್ಲಿಂದ ಸೃಷ್ಟಿ ನಿರ್ಮಾಣ.
ಗಿಯ ಗಿಯ ಗಿಯ.
ಹೇ ಸಣ್ಣವ್ರೊಳಗ ಸಣ್ಣವಾಗಿ, ದೊಡ್ಡವರೊಳಗ ದೊಡ್ಡವಾಗಿ. ನೋಡಿ ಏನ್ ಕೇಳ್ತಾನ ಕವಿ ಇಲ್ಲಿ.
ಹೌದು.
ಹಾ ಹಾ
ಸಣ್ಣವ್ರೊಳಗ ಸಣ್ಣವಾಗಿ, ದೊಡ್ಡವ್ರೊಳಗ ದೊಡ್ಡವಾಗಿ,
ಆಗ್ಯಾಳ
ಹಾ,
ಅವ ಎಲ್ಲಾದ್ರಾಗೂ ಇರ್ತಾನು ಏಕಾಂತ.
ಏಕಾಂತ.
ಹೌದ್ ಹೌದು, ಇಕ್ಕಿ ಒಳಗೂ ಇರ್ತಾನ, ನಮ್ಮ ಒಳಗೂ ಇರ್ತಾನ.
ಹಾ ಹಾ ಹೌದು.
ಅಂದಾಗಿ ಕೀಲ್ ಮಠ ಬಂದಾಳ. ಹೇಳ್ತಾಳ ನೋಡ, ಯಾರನ್ನು ಬಿಟ್ರು ನಮ್ಮನ್ನ ಬಿಟ್ರು ಗತಿ ಇಲ್ಲ,
ಹಾ ಹಾ ಏನ್ ಹೇಳ್ತಾಳು?
ಹಾ,
ನಾನ ಮುಂದ ಅದನ್ನ ಎಲ್ಲಾರು ನಮ್ಮನ್ನ ಹಿಡ್ಕೊಂಡದ್ರಿ ಅಂತ ಹೇಳ್ತಾಳ ಆಕಿ.
ಸಣ್ಣವ್ರೊಳಗ ಸಣ್ಣವಾಗಿ, ದೊಡ್ಡವರೊಳಗ ದೊಡ್ಡವಾಗಿ, ಎಲ್ಲದರೊಳಗೆ ಇರ್ತಾನೆ ಏಕಾಂತ.
ಖರೆ ನಮಗ ನಿಮಗ
ಹೌದು ಹೌದು.
ಹೌದು.
ತೊಗಲು ಮುಕ್ಕಳು ಯಾರಿಗೆ ಆಗೈತಿ?
ಹಾ ಹಾ ಹೌದು
ನನ್ಗ ನಿನ್ಗ ಜೋಡ, ನಿನ್ ಬಿಟ್ಟು ನಾ ಇಲ್ಲ, ನಾನ್ ಬಿಟ್ಟು ನೀ ಇಲ್ಲ.
ಹೌದೌದು.
ಹೌದಲ್ಲ?
ಹಾ ಹಾ ಏನದಾರು?
ಈಗ ಏನೇನಕ್ಕೆ ಮಂದಿ ಅದಾರಲ್ಲ, ನಿಮ್ ಸೀರೆ ಸೆರಗ ಇಲ್ಲ, ನೀವು ಭೇಟಿ ಆಗಂಗಿಲ್ಲ, ಹಂಗ ಅವ್ರು ಉದ್ಧಾರ ಆಗ್ಯಾರ.
ಹೌದು ಹೌದೌದು.
ಅವ್ರಂತೇಳಿ ಯಾಕೆ ಹೋಗಿಲ್ಲ ನೀವು? ಅವ್ರನ್ನ ಯಾಕೆ ಕರ್ಕೊಂಡಿಲ್ಲ?
ಯಾರವ್ರು?
ಅವ್ರಿಗೆ ಹಂಗ ಮುಕ್ತಿ ಆಗೈತಿ?
ಹೊಂಟ್ರ ನೋಡ್ರಿ, ಇನ್ನು
ಯಾಕ ತಳ ಬಿಟ್ರನ?
ಹುಡುಕಿ ಮಾಡ್ಕೊಂಡ್ ಕರ್ಕೊಂಡ್ ಹೋಗಲ್ಲ, ತುಡ್ಗಿಲಿ ಹಿಂದಿನ ಬಾಕಲ್ಲಿ ಹಾದ ಹಂಗ ಹೊಂಟ್ರ ನೋಡು.
ಹೌದು
ನೀ ಎಲ್ಲಾರು ಹೋಗ್ನಿ, ನೀ ಯಾಕೆ ನಾನು ನೋಡಕತ್ತಿ? ನೀನು ಆಕೆ ಹುಡುಕಿ ಆಕೆ ನೀ ನೋಡು.
ಹೌದು. ಹಾ ಹಾ
ಹಾ,
ನನಗ ನಿನಗ ತೊಗಲು ಮುಕ್ಕಳಾರ ಲಗ್ನ ಆಗೆ ಏನೇನಕ್ಕೆ ಬಂದ್ ಬಿಡ್ಲಾರ್ದ ಇರ್ಬೋದು, ಹೌದಲ್ಲ?
ಹಾ ಹಾ ಹೌದು. ಹಾ ಹಾ
ಈಗ ಏನೇನಕ್ಕೆ ಮಂದಿ ನಿಮ್ ಸೆರಗ ಇಲ್ಲಲ್ಲ, ಅವ್ರದಾರ ಅವ್ರಂತಕ್ ಯಾರ ಹೋಗಿದ್ರನ, ಯಾರ್ದಾರ ಸಂಘ ಮಾಡಿದ್ರನ?
ಹೌದು. ಹಾ ಹಾ
ಅವ್ರ ಮಾಡೇ ಇಲ್ಲ, ಇಲ್ಲ ಸೀರ್ಯಾರ ಸೆರಗಿಲ್ಲ, ಭೇಟಿ ಆಗೋಂಗಿಲ್ಲ.
ಆಗ ಈ ಸೀರ್ಯಾರು ಸೆರಗಿಲ್ಲ. ಹೌದ. ಹಾ ಹಾ
ಎಷ್ಟೋ ದಿವಸ ತಾಗಿ ಮಾಡ್ಕೊಂಡ್ ಹಂಗ ಹೋಗ್ಯಾರ ಅವ್ರು.
ಹೌದು ಹೌದು.
ನಿಮ್ ಭಾಗದಾಗ ಇಲ್ಲಿ ಸಿದ್ಧ ಇವ್ರ ಯಾರ್ದಾರು ಸಿದ್ದೇಶ್ವರ ಮಹಾತ್ಮರದಾರ, ನಿಮ್ ಸೀರೆ ಭೇಟಿ ಆಗಿಲ್ಲ ಅವ್ರಿಗೆ, ಹೌದಲ್ಲ?
ಹಾ ಹಾ ಹೌದು ಹೌದು. ಹಾ ಹಾ
ಎಷ್ಟೋ ಮಂದಿ ಹೋಗ್ಬೇಕಂತ ಗಡ್ಬಡ್ಸಿರ್ನು ನಿಮ್ಮನ್ನ ನಂಬಿಲ್ಲ ಅವ.
ಹಾ ಹಾ ಹೌದೌದು ಹೌದು.
ಹುಬ್ಬಳ್ಳಿ ಸಿದ್ದಾರ ನೋಡ್ದಾರ, ನವಲು ಒಂದ್ ನಾಗಲಿಂಗಾಚಾರದಾರ, ಇಲ್ಲೇ ಎಲ್ಲಾ ಲಿಂಗ ಮಹಾರಾಜರದಾರ, ಹೌದಲ್ಲ?
ಹಾ ಹಾ ಹೌದು. ಹಾ ಹಾ
ಇವ್ರ ಏನದಲ್ಲ, ಇವ್ರ ಅಟ್ಟಿಗೂ ಸೀರೆ ಭೇಟಿಯಾಗೇ ಇಲ್ಲ, ಇಲ್ಲ ನಿಮ್ ಸೆರಗೂ ಇಲ್ಲದ.
ಹೌದೌದು. ಹಾ ಹಾ
ನೀ ಹೇಳಕತ್ತಿಲ್ಲ ನಾನು ಸೀರೆ ಅಂದ್ರೆ ಎಲ್ಲ ಆಗೈತಿ, ನನ್ನಿಂದ ಉದ್ಧಾರ ಆಗೈತಿ, ನಾ ಬೇಕು ನಿಮ್ ಮಗಲ್ದಾಗ ಅಂತ ಹೇಳಕತ್ತಿಲ್ಲ.
ಹೌದೌದು ಹೌದೌದೌದು.
ನನಗ ಈಗ ವ್ಯವಹಾರ ನಡೆದದ್ದು ಬ್ಯಾರೆ, ಕರೆ ಸೀರೆ ಸುದ್ದಿ ಹೇಳ್ಬೇಕನ್ನೋ ಸ್ವಲ್ಪ ಫರಕ್ ಆಗತೈತಿ ವ್ಯವಹಾರ.
ಹಾ ಹಾ
ಏನ್ರಿ ಅದು?
ಹೌದು.
ಹೇಳಾಕ ಜಲಮ ಜಿಕ್ಕಿ ಜಿಕ್ಕಿ ಅಂತತಿ, ಹೌದಿಲ್ಲ?
ಹಾ ಹಾ ಯಾಕಂದ್ರೆ ಇವು ಹೆಣ್ಣಾಡುವ ಅಡ್ಡ ಹುಟ್ಟ್ಯಾವ.
ಮೊದ್ಲೇಕನ ಇದನ್ನ ಕೇಳಿದ್ದೆ ಅಂದ್ರ ಬಿಡೇ ಬಿಟ್ಟು ಬಿಡುಗಡೆ ಮಾಡಿ ಹಾಕಿದ್ನ್ಯಾ.
ಹಾ ಹಾ ಹೌದು.
ಈಗ ಅದೆಲ್ಲ ನಿರಾಕಾರದಾಗ ಕೇಳಕತ್ತಿಲ್ಲ, ಆಕಾರದಾಗ ಯಾರು ನನಗೆ ನನ್ನ ಕಲ್ಸಾಕ್ ಬರೋದು, ಯಾಕಂದ್ರೆ ಶಬ್ದ ಅದ್ರಾಗ ಇನ್ನು ಬಾಯಾಗ ಬರೋದಿಲ್ಲ.
ಹಾ ಹಾ ಹೌದು ಹೌದು
ನಿರಾಕಾರದಾಗಿದ್ದ ನಿರಾಕಾರದ ಮಾತ,
ಹೌದು.
ಹೌದು
ಆಕಾರದಾಗಿದ್ರ ಆಕಾರದ ಮಾತ, ಹಂಗಿರ್ತಾವ.
ಅಲ್ಲಿ ವಿಷಯ ಅಲ್ಲಿ ಇರ್ತಾವ ಹಂಗಾವ. ಹೌದು.
ಹಂಗ ಮಾತಾಡ್ಬೇಕಾಗೈತಿ.
ಹಾ ಹಾ ಹೆಂಗೈತಿ?
ಈಕಿದಾಗದ್ ಹೆಂಗಾಗೈತಿ, ಇಲ್ಲಿ ಸಿಂಗಡ್ಗಾಂವ್ ಊರ್ದಾಗ ಇಲ್ಲಿ ಅಪ್ಪನ ಜಾತ್ರೆಯಾಗ ಒಂದ್ ದೊಡ್ಡ ಮಂಟಪ ಹಾಕಿ ಭರತನಾಟ್ಯ ಇಟ್ಟಿದ್ರ.
ಹಾ ಹಾ ಭರತನಾಟ್ಯ ಇಟ್ಟಿದ್ರು.
ಹೌದು
ನಾಳೆಗೆ ನಾಟ ಆಕತಿ, ಹೌದಲ್ಲ?
ಹೌದು. ಹಾ ಹಾ ಹೌದು.
ಅದ ಶಮ ಭರತನಾಟ್ಯ ಇಟ್ಟಿದ್ರ. ಭರತನಾಟ್ಯ ಮಾಡಾಕಿ ಅಂತ ಒಬ್ಬಾಕಿನ ಹೆಣ್ಣನ್ ತಂದಿದ್ರ.
ಹೌದು
ತಂದಿದ್ರು.
ಬಾಳ ಚಂದ ಭರತನಾಟ್ಯ ಮಾಡ್ತಿದ್ಲ ಆಕಿ, ಬಾಳ ಚಂದ ಮಾಡ್ತಿದ್ರು.
ಹಾ ಹಾ ಹೌದೌದು.
ರಾಜ ಮಂತ್ರಿ ನೋಡಾಕ್ ಬಂದಿದ್ರು ಅಲ್ಲಿಗೆ.
ಈಕಿನ ಹಾ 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 ಸಿಂಗಡಗಾಂವ ರಾಜ ಅದು.
ಈ ಇಂಗಳಗಾಂವ್ದ ರಾಜ ಮಂತ್ರಿ ನೋಡಾಕ್ ಬಂದಿದ್ರ, ಸಿಂಗಡ್ಗಾಂವ್ದವ್ರು ನೋಡಾಕ್ ಬಂದಿದ್ರು.
ಹಾ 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 ಹಾ
ಮನಿಗ್ ಬಂದ್ರಿ, ಇದು ಗಾಡೆ ಹೋದ್ಕೂಡ್ಲೆ ರಾಜ ಅಂದ ಮಂತ್ರಿಗೆ, ಏ ಮಂತ್ರಿ, ಆಕಿ ಭರತನಾಟ್ಯ ಮಾಡಿದಾಗ ನನ್ನ ಮನಸ್ಸಿಗೆ ಬಂದಾಳ, ಬಾಳ ಚಂದ ಮಾಡ್ತಾಳ, ಇವತ್ ನಮ್ಮ ವಾಡ್ಯದಾಗ ಇಟ್ಕೊಂಡು ಬಾ ಅಂತ ಆಕಿಗೆ ಮಂತ್ರ ಕೊಟ್ಟು ಬರೋಗ ಅಂದ.
ಏನಂದ? ಹೌದು ಹೌದ ಹೌದು ಹೌದು.
ಹೌದು.
ಆತ್ರಿ ರಾಜ ಕೊಟ್ಟು ಬರ್ತನಂತ ಅಂದ.
ಹಾ ಹಾ
ಐ ಇಷ್ಟು ರೊಕ್ಕ ಇಸ್ಕೊಂಡ್ ಹೋಗೋರಾಗ ಬಂದವ ಮಂತ್ರಿ, ಏ ಬಾಯಿ, ಮತ್ ನಿನ್ ಭರತನಾಟ್ಯ ನಮ್ಮ ರಾಜ ಬಾಳ ಮನಸ್ಸಿಗೆ ಬಂದತಿ, ಇವತ್ ನಮ್ಮ ವಾಡ್ಯದಾಗ ಇಟ್ಕೋತಾರ, ನೀನ್ ಬರ್ಬೇಕು, ನೀ ತಗೋ ಬೇಡ ಅಂತ ಕೊಟ್ಟ.
ಹೌದು. ಹಾ ಹಾ ಹೌದು ಹೌದು
ಬೇಡ ಕೊಟ್ಟ, ಆ ತಡ್ರಿ ತಗೋತ್ ನಂದ.
ಹೌದು ಹೌದು.
ಈಕೆ ಹಾಕಿದ್ದು ದಂಧೆಗೆ ಅದ ಇಲ್ಲ, ಯಾರು ಎಳಿಯ ಕೊಡ್ತಾರಲ್ಲಿ ಹಾಡಾಕ್ ಹೋಗುದು, ಆಕಿದು ಕುಣಿಯಾಕ ಹೋಗುದಷ್ಟ.
ಹೌದಲ್ಲ. ಹೌದು. ಹಾ
ಬೀಡ ಕೊಟ್ಟ ತಗೊಂಡ್ಲು.
ಹಾ ಹಾ.
ತಗೊಂಡ್ ಕೂಲಿ ಭರತನಾಟ್ಯ ನಡೀತು ರಾಜವಾಡ್ಯದಾಗ.
ಹೌದು
ರಾಜ ಕುತ್ರಿಯವ್ರ ಮೇಲೆ ಕೂತ ಶಿವಾಸನ ಮೇಲೆ ಕೇಳ್ತಿದ್ದ.
ಹೌದು. ಹಾ ಹಾ ರಾಜ
ರಾಜ ಎಲ್ಲ ಭರತನಾಟ್ಯ ಮುಗೀತು, ನೀ ಏನ್ ಬೇಡ್ತಿ ಬೇಡ, ನೀ ಬೇಡ್ದು ಕೊಡ್ತೀನಿ ಅಂದ.
ಹಾ ಹಾ.
ಮುತ್ತು ರತ್ನ ಬೇಡ, ರೊಕ್ಕ ರೂಪಾಯಿ ಬೇಡ,
ಹಾ ಹಾ. ಹೌದು.
ಬೆಳ್ಳಿ ಬಂಗಾರ ಬೇಡ.
ಹಾ ಅರ್ಧ ರಾಜವಾಡ ಕೇಳ ಕೊಡ್ತೀನಿ, ಏನ್ ಬೇಡ್ತಿ ಬೇಡ ಅಂತ ಅಂದ ಅವ್ರ ರಾಜ.
ಹೌದು.
ರಾಜ ಯಾರನ್ನ ಕೇಳ್ದ? ವಿದ್ಯಾಶ್ರೀನ ಕೇಳ್ದ.
ಏ ಇದು ಅಲ್ಲಿ ಹೋಗತ್ತನ?
ಏ ಹೋಗಲ್ ಭರತನಾಟ್ಯ ಹೋಗತ್ತಾಳದ.
ಹಾ ಹಾ ವಿದ್ಯಾಶ್ರೀನ ಕೇಳ.
ಹಾ ಹಾ.
ವಿದ್ಯಾಶ್ರೀನ ಕೇಳಿಲ್ಲ.
ಹೌದ.
ವಿದ್ಯಾಶ್ರೀ ಏನಂದ್ಲು?
ಏನಂದು?
ನನಗ ನಿನ್ ರೊಕ್ಕ ಬೇಡ, ನಿನ್ ರೂಪಾಯಿ ಬೇಡ, ವಜ್ರ ವಡ್ರ ಬೇಡ, ನಿನ್ ರಾಜವಾಡನು ಬೇಡ, ನಿನ್ ಶ್ವಾಸ ಮೇಲೆ ಕೂತ್ ನನಗೆ ಹೇಳಂಗಾಗೈತೆ ಅನ್ಲಕ್ಕೆ.
ಹೌದು. ಹೌದು. ಏನ್ ಬ್ಯಾಡ? ಬ್ಯಾಡ.
ತಗೋ, ಚಲೋ ಬೇಡ.
ಯಾವಾಕಿ ವಿದ್ಯಾಶ್ರೀ.
ವಿದ್ಯಾಶ್ರೀ ನಿಂದ ಏನ್ ನನಗ ಐಶ್ವರ್ಯ ಬೇಡ, ಏನ್ ನಿನ್ ಕೊಡ್ಬೇಡ ನನಗ, ನೀ ಏನ್ ಶ್ವಾಸ ಮೇಲೆ ಕೂತಿಲ್ಲ, ಆ ಶ್ವಾಸದ ಮೇಲೆ ಕೂತ್ ನನಗೆ ಹೇಳುವಂಗಾಗೈತೆ ಅನ್ಲಕ್ಕೆ.
ಹೌದ. ಹಾ ಹಾ. ಹೌದ. ಹೌದ.
ಹಾಡ್ನ್ಯಾಗ ಬರ್ದಿಲ್ರಿ, ಹಾಡ್ನ್ಯಾಗ
ಹಾಡಿನ್ಯಾಗ ಹೇಳುದು ಹಾಡಿನ್ಯಾಗ ಹೇಳ್ಬೇಕಾಗತ್ರಿ. ಹಾ
ಬಿಡ್ರಿ, ಕತೆ ಓದ್ ಬಿಡ್ತೀವಿ, ಹಾಡ ಮಾಡ್ತೀವಿ, ಮಾಡ್ರಿ.
ಹಾಡ ಮಾಡ್ತೀವಿ, ನಮಗೇನಾಗೋದೈತಿ? ನಿಮ್ಮ ಅಭಿಪ್ರಾಯ ಅದ.
ನಮ್ಗೆ ಹೌದು, ನಿಮ್ಮ
ಕೇವು ಹೇಳಪ್ಪ ಅಂತಂದ್ರೆ ಹೇಳ್ತೀವಿ, ಬ್ಯಾಡ ಹಾಡಾದ್ರೆ ಹಾಡ್ತೀವಿ.
ಕಮಿಟಿ ಅಭಿಪ್ರಾಯ ಹೇಳಂದ್ರೆ ಹೇಳ್ತೀವಿ, ಬೇಡ ಹಾಡ ಮಾಡ್ತೀವಿ, ಹಾಡ ಮಾಡ್ತಮ್ಮ.
ಹಾ ಹೌದು ಹೌದು. ಹಾ ಹಾ. 10 ಅವತಾರ ಎತ್ತಿ ನಿಂತಾನ ದುಷ್ಟ ಹೆಂಗಸರ್ನ ನಷ್ಟ ಮಾಡೋದಕ್ಕ ಕೇಳ, ದುಷ್ಟ ಹೆಂಗಸರ್ನ ನಷ್ಟ ಮಾಡೋದಕ್ಕ.
ದುಷ್ಟ ಹೆಂಗಸರನ
ವರ ಅವತಾರ ತಾಳಿ ನರಕಾಸುರನ ಹೊಡೆದು ನಾರ್ಯಾರ ಬಂದನ ಅವ ಬೇಡಸೋದಕ್ಕ.
ಹಾಗೆ ಆಗ ಹಾಗೆ ಆಗ
ವರ ಅವತಾರ ತಾಳಿ ನರಕಾಸುರನ ಹೊಡೆದ ನಾರ್ಯಾರ ಬಂದನ ಅವ ಬೇಡಸೋದಕ್ಕ.
ಹಾಗೆ ಆಗ ಹಾಗೆ ಆಗ.
ಕಾಕ ಈಗ ಮನ್ಕೊಂಡ್ ಎದ್ದು ಬಂದಂಗ ಕಾಣ್ತಾನ.
ಹೌದೌದು, ಅವ್ರು ಮಾತಾಡೋಕೆ
ಎಷ್ಟೋ ಮಟ್ಟ ಹಾಡೋತ ಮಾತಾಡೋದ ಮನ್ಕೊಂಡಿದ್ಯ ಆಮೇಲೆ
ಇದ್ದಿಲ್ಲ, ಇವ್ರು ಸೀರೆ ಉಡ್ಸಿದ್ದು, ಇವ್ರು ಕುಬ್ಸ ತೋರ್ಸಿದ್ದು ಇವ್ರು ಗೊತ್ತಿಲ್ಲ.
ಇವ್ರಿಗೆ ಗೊತ್ತಿಲ್ಲ. ಇವಾಗ ಈಗ ಗಂಡಸರು ಅನ್ನೋದು ಅಭಿಮಾನ ಇವ್ರಿಗಿಲ್ಲ.
ಇವ್ರು ಅವಾಗ ಇದ್ದಿದ್ದಿಲ್ಲ, ಈಗ ಹೇಳಕ್ ಬಂದಾರ, ಈಗ ಬಂದಾರ.
ಹೌದ ಹೌದು. ಮತ್ತೆ ಮತ್ತೆ ಆಕೆ ಇವ್ರು ಹೇಳ್ದಾಗ ಮತ್ತೆ ನಾವು ಸೀರೆ ಉಟ್ಕೊಂಡು ಹೋಗೋದಾಕತ್ತಿ.
ಅದಕ್ಕ ಕತಿ ಬೇಡ, ಹಂಗ ಹಾಡಂತಾರ. ಹೌದೌದು,
ಹೌದಲ್ಲ? ಹೌದೌದು.
ಇರ್ಲಿ ಎಲ್ಲಿ ಉಟ್ಕೊಲಿ ಉಟ್ಕೊಲಿ.
ಈಗ ಎದ್ದು ಬಂದಂಗ ಅಂತ ನಿದ್ಗನಾಗ.
ಹೌದೌದು,
ಹೇ ಕುರುಮ ಅವತಾರ ತಾಳಿ ನಿಂತಾನ ಸಮುದ್ರ ಮೃತನ ಮಾಡೋದಕ್ಕ, ಸಮುದ್ರ ಮೃತನ ಮಾಡೋದಕ್ಕ.
ಕೇಳ.
ಏ ಮಚ್ಚನಾಗಿ ತಾನಿರುವಳು ಮುಳುಗಿದಾನ ಸೋಮಸುರನ ಶಿರ ಹರಿಯೋದಕ್ಕ.
ಹಾಗೆ ಆಗ ಹಾಗೆ ಆಗ
ಮತ್ಸ್ಯನಾಗಿ ತಾನಿರುವಳು ಮುಳುಗಿದಾನ ಸೋಮಸುರನ ಶಿರ ಹರಿಯೋದಕ. ಹೇ ಭಕ್ತ ಪ್ರಹ್ಲಾದನ ಭಕ್ತಿಗೆ ಮೆಚ್ಚಿದಾನ ನಾರದ ವಾದ ಬೋಧ ಹೇಳೋದಕ, ನಾರದ ವಾದ ಬೋಧ ಹೇಳೋದಕ. ನರಸಿಂಹನಾಗಿ ಕಂಬದೊಳಗ ಜನಿಸಿ ಬಂದ ಹಿರಣ್ಯ ಕಶ್ಯಪವಾದ ಹೇಳೋದಕ. ನರಸಿಂಹನಾಗಿ ಕಂಬದೊಳಗ ಜನಿಸಿ ಬಂದ ಹಿರಣ್ಯ ಕಶ್ಯಪವಾದ ಹೇಳೋದಕ. ಪರಶುರಾಮನ ಅವತಾರ ತಾಳಿ ಬಂದ ತಾಳಿ ಅವ ಬಂದ.
ನೋಡ ಬಂದ ನೋಡ ಬಂದ.
ಬಾಲ ಚಕ್ರವರ್ತಿನ ಹಿಡಿದ ತೋಳದ.
ನಿಮ್ ಕಮಿಟಿ ಅಭಿಪ್ರಾಯ ಅಂದಿರಲ್ಲ.
ನಾವ್ರು ಹೇಳಿದ್ರಪ್ಪ ಮತ್ತ. ಹೌದು,
ಹೌದೌದು. ಹಾ, ಆಯ್ತು.
ಅಲ್ರಿ ಅದ್ರ ಒಂದು ವಿಷಯ ಇರ್ತದ ಮತ್ತೆ ಹೇಳ್ಕೆ ನಮ್ಮ ಹಾಡಿದ್ರ ಅಂತ ಕೇಳೋರಿಗೆ ಚಂದ ಆಕತಿ. ಹಂಗ ಹಾಡ ಹಂಗ ಹಾಡ ಅಂದ್ರ ಊರ್ದಾಗ ಉಪ್ಪಿನಕಾಯಿ ಇದ್ರೆ ಚಂದ ಆಕತಿ. ಯಾರು ಇಟ್ಟಲ್ ಕಾಕ ಮಲ್ಲ.